ಇಷ್ಟ ಇಲ್ಲದ ಗಂಡನನ್ನ ಹೆಂಡತಿ ಕೊಲ್ಲೋ ಸ್ಟೋರಿಗಳು ಇತ್ತೀಚೆಗೆ ತುಂಬ ಆಗ್ತಿವೆ. ಮತ್ತೊಬ್ಬನ ಪ್ರೀತಿಗೆ ಬಿದ್ದು ಗಂಡನಿಗೆ ಮುಹೂರ್ತ ಇಡೋದು, ಆಮೇಲೆ ಮಾಡಿದ ಅಪರಾಧಕ್ಕೆ ಜೈಲು ಪಾಲಾಗೋದು. ನಮ್ಮ ಇವತ್ತಿನ ಸ್ಟೋರಿ ಕೂಡ ಒಬ್ಬ ಕಿಲ್ಲರ್ ವೈಫ್ ಬಗ್ಗೆ. ಬಟ್ ಇವತ್ತಿನ crime ಕಥೆ ಸ್ವಲ್ಪ ಭಿನ್ನವಾಗಿದೆ. ಪ್ರೀತಿ ಕುರುಡು ಅಂತಾರೆ, ಆದರೆ ನಮ್ಮ ಇವತ್ತಿನ ಸ್ಟೋರಿ ನೋಡಿದ್ರೆ ಪ್ರೀತಿ ಅಂಗವಿಕಲ. ಒಬ್ಬ ವಿಕಲಚೇತನನ ಹಿಂದೆ ಬಿದ್ದು ಕಟ್ಕೊಂಡ ಗಂಡನನ್ನ ಖಬ್ರಸ್ತಾನ್ಗೆ ಕಳಿಸಿದ ಬೇಗಂ ಕಥೆ ಇದು. ಒಂದು ಸುಂದರ ಕುಟುಂಬ, ಗಂಡ ಹೆಂಡತಿ, ಮೂವರು ಮಕ್ಕಳು. ಗಂಡ ಮಸ್ತಾನ್ ಮತ್ತು ಹೆಂಡತಿ ಜನತಾ. ಹೆಸರು ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅಲ್ವಾ? ನಾವು ಯಾವತ್ತೂ ಜನತಾ ಅಂತ ಮುಸ್ಲಿಂ ನೇಮ್ ಕೇಳಿಲ್ಲ. ಬಹುಶಃ ಜನ್ನತ್ ಇರಬಹುದು ಅನ್ಕೊಂಡ್ವಿ, ಬಟ್ ಎಲ್ಲ ಕಡೆ ಜನತಾ ಅಂತಲೇ ಇದೆ. ಮೂರು ಮಕ್ಕಳ ತಾಯಿಗೆ ಬೇರೊಬ್ಬನ ಜೊತೆ ಪ್ರೀತಿಯಾಗಿತ್ತು. ಆದರೆ ಆ ವ್ಯಕ್ತಿ ವಿಕಲಚೇತನ, ನಡೆದಾಡೋಕೆ ಕಾಲಿಲ್ಲ, ಬೈಸಾಕಿ ಹಿಡ್ದೆ ಓಡಾಡ್ತಾನೆ. ನಡೆದಾಡೋಕೆ ಆಗದವನು ಪ್ರೀತಿಯಲ್ಲಿ ಬಿದ್ದು ಕೊಲೆಗಾರನಾಗಿದ್ದಾನೆ. ಹಾಗಾದ್ರೆ ಏನಿದು ಸ್ಟೋರಿ? ಎಲ್ಲಾಗಿರೋದು ಈ ಘಟನೆ? ಕೊಲೆ ಮಾಡಿದ್ದು ಹೇಗೆ? ಇಬ್ಬರ ಲವ್ ಹೇಗೆ ಸ್ಟಾರ್ಟ್ ಆಯಿತು? ಆರೋಪಿಗಳು ಹೇಗೆ ಸಿಕ್ಕಾಕೊಂಡ್ರು? ಅವರಿಗೆ ಏನು ಶಿಕ್ಷೆ ಆಗಿದೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ರಾಜಸ್ಥಾನದ ಅಜ್ಮೇರ್ನಿಂದ. ಆವತ್ತು ಏಪ್ರಿಲ್ 8, 2025 ಬೆಳಗ್ಗೆ 8 ಗಂಟೆ ಸುಮಾರು. ಸ್ಥಳ ನಸೀರಾಬಾದ್ನ ರಾಜೋಸಿ ನಗರ್ ಬ್ರಿಡ್ಜ್ನ ಹೌಸಿಂಗ್ ಬೋರ್ಡ್ ಹತ್ರ ಒಂದು ಪಾಳು ಜಾಗ. ಇಲ್ಲಿ ಹೆಚ್ಚಾಗಿ ಯಾರೂ ಓಡಾಡಲ್ಲ. ಆವತ್ತು ಈ ಜಾಗದಲ್ಲಿ ನಾಯಿಗಳು ಗುಂಪು ಗುಂಪಾಗಿ ನಿಂತಿದ್ವು, ನೊಣಗಳು ಮುತ್ಕೊಂಡಿದ್ವು. ಅಷ್ಟೊಂದು ನಾಯಿಗಳನ್ನ ನೋಡಿದ ಅಲ್ಲೇ ಹತ್ತಿರದಲ್ಲಿ ಹೋಗ್ತಿದ್ದ ಒಬ್ಬ ವ್ಯಕ್ತಿ ಕುತೂಹಲದಿಂದ ಹತ್ತಿರ ಬಂದು ನೋಡ್ತಾನೆ. ಇವನು ಬಂದಿದ್ದು ನೋಡಿದ ನಾಯಿಗಳು ಗುರ್ರು ಗುರ್ರು ಅನ್ಕೊಂಡೆ ಅಲ್ಲಿಂದ ಓಡಿ ಹೋಗಿದ್ವು. ನಾಯಿಗಳನ್ನ ಓಡಿಸಿ ನೆಲದ ಮೇಲೆ ಬಿದ್ದಿದ್ದ ಶವ ನೋಡಿ ಆ ವ್ಯಕ್ತಿ ಹೌಹಾರಿ ಬಿಡ್ತಾನೆ. ಶವ ಶವ ಅಂತ ಜೋರಾಗಿ ಕಿರುಚ್ತಾನೆ. ಅವನ ಕೂಗಾಟ ಕೇಳಿ ಜನರೆಲ್ಲ ಜಮಾಯಿಸ್ತಾರೆ. ಒಬ್ಬೊಬ್ರು ಒಂದೊಂದು ಮಾತಾಡ್ತಾ ಇರ್ತಾರೆ. ಬಟ್ ಕೊಲೆಯಾಗಿರೋ ವ್ಯಕ್ತಿ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಅದರಲ್ಲಿ ಒಬ್ಬ ತಕ್ಷಣ ಪೊಲೀಸರಿಗೆ ಫೋನ್ ಮಾಡ್ತಾನೆ. ಖಮ್ಮಗಣಿ ಹುಕುಂ, ಇಲ್ಲಿ ಯಾರದ್ದೋ ಶವ ಬಿದ್ದಿದೆ, ದಯವಿಟ್ಟು ನೀವು ಜಲ್ದಿ ಬನ್ನಿ ಅಂತಾನೆ. ತಡ ಮಾಡದೆ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಬಂದವರೇ ಶವ ಬಿದ್ದಿದ್ದ ಜಾಗದ ಸುತ್ತ ಎಲ್ಲೋ ಟೇಪ್ ಸುತ್ತಿ ಯಾರೂ ಒಳಗೆ ಬರಬೇಡಿ ಅಂತ ತಾಕೀತು ಮಾಡ್ತಾರೆ. ಶವ ಪರಿಶೀಲನೆ ಆರಂಭಿಸ್ತಾರೆ. ಆ ವ್ಯಕ್ತಿಯನ್ನ ಯಾರೋ ಕ್ರೂರವಾಗಿ ಕೊಲೆ ಮಾಡಿದ್ರು. ಅವನ ಕುತ್ತಿಗೆಯನ್ನ ಚಾಕುಯಿಂದ ಇರಿಯಲಾಗಿತ್ತು. ಮೇಲ್ನೋಟಕ್ಕೆ ಸತ್ತಿರೋ ವ್ಯಕ್ತಿ ಸಾಯೋಕು ಮುಂಚೆ ಬಚಾವ್ ಮಾಡ್ಕೊಳ್ಳೋಕೆ ತುಂಬಾ ಟ್ರೈ ಮಾಡಿದ್ದ ಅನಿಸ್ತಾ ಇತ್ತು. ಪೊಲೀಸರು ಶವದ ಪಾಕೆಟ್ ಚೆಕ್ ಮಾಡ್ತಾರೆ. ಏನೂ ಪ್ರೂಫ್ ಸಿಗಲ್ಲ. ಅಷ್ಟೊತ್ತಿಗೆ ಫೊರೆನ್ಸಿಕ್ ಟೀಮ್ ಕೂಡ ಸ್ಥಳಕ್ಕೆ ಬಂದಿತ್ತು. ಪೊಲೀಸರು ಅಲ್ಲಿದ್ದವರನ್ನ ವಿಚಾರಿಸ್ತಾರೆ. ಶವ ಮೊದಲು ನೋಡಿದ್ಯಾರು ಅಂತ ಕೇಳ್ತಾರೆ. ಗುಂಪಲ್ಲಿದ್ದ ಒಬ್ಬ ವ್ಯಕ್ತಿ ನಾನೇ ನೋಡಿ ನಿಮಗೆ ಕಾಲ್ ಮಾಡಿದ್ದು ಹುಕುಂ ಅಂತಾನೆ. ಈ ವ್ಯಕ್ತಿ ನಿನಗೆ ಗೊತ್ತಾ?
ನೀನು ಯಾಕೆ ಈ ಕಡೆ ಬಂದೆ ಅಂತೆಲ್ಲ ವಿಚಾರಿಸ್ತಾರೆ. ಅದಕ್ಕವನು, ಇವನು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಇಲ್ಲೇ ಪಕ್ಕದಲ್ಲಿ ಹೋಗ್ತಿರ್ಬೇಕಾದ್ರೆ ನಾಯಿಗಳು ಮುತ್ಕೊಂಡಿದ್ವು, ಅದಕ್ಕೆ ಹತ್ತಿರ ಬಂದು ನೋಡಿದೆ, ನಂತರ ನಿಮಗೆ ಕಾಲ್ ಮಾಡಿದೆ ಅಂತಾನೆ. ಇದಾದ ನಂತರ ಪೊಲೀಸರು ಅಲ್ಲಿದ್ದ ಬೇರೆಯವರಿಗೆ ಕೇಳ್ತಾರೆ, ಈ ವ್ಯಕ್ತಿ ನಿಮ್ಮ ಊರಿನವನಾ, ಇವನ ಬಗ್ಗೆ ನಿಮಗೆ ಯಾರಿಗಾದ್ರೂ ಗೊತ್ತಾ ಅಂತ ಕೇಳ್ತಾರೆ. ಎಲ್ಲರೂ ನಮಗೆ ಗೊತ್ತಿಲ್ಲ ಸಾಬ್, ನಮ್ಮೂರವನಂತೂ ಅಲ್ಲ ಅಂತಾರೆ. ಸರಿ ಅಂತ ಬೇಸಿಕ್ ಇನ್ವೆಸ್ಟಿಗೇಷನ್ ಮುಗಿಸಿ ದೇಹವನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಅಕ್ಕಪಕ್ಕ ಬೇರೆ ಏನಾದರೂ ಎವಿಡೆನ್ಸ್ ಸಿಗುತ್ತಾ ಅಂತ ಹುಡುಕ್ತಾರೆ. ಫೊರೆನ್ಸಿಕ್ ಟೀಮ್ಗೆ ಸ್ಥಳದಲ್ಲಿ ಒಂದು ಖಾಲಿ ಎಣ್ಣೆ ಬಾಟಲ್ ಮತ್ತು ನೀರಿನ ಖಾಲಿ ಬಾಟಲ್ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ದೂರ ಹೋಗಿ ಹುಡುಕಿದಾಗ ಒಂದು ಹರಿತವಾದ ಚಾಕು ಸಿಕ್ಕಿತ್ತು. ಇನ್ನೂ ಸ್ವಲ್ಪ ದೂರದಲ್ಲೇ ಒಂದು ಬೈಕ್ ನಿಲ್ಲಿಸಲಾಗಿತ್ತು. ಎಲ್ಲವನ್ನ ಕಲೆಕ್ಟ್ ಮಾಡ್ತಾರೆ. ಪೊಲೀಸರು ಅನ್ಯಾಚುರಲ್ ಡೆತ್ ಕೇಸ್ ದಾಖಲು ಮಾಡಿಕೊಂಡು ತನಿಖೆ ಆರಂಭಿಸ್ತಾರೆ. ಒಂದು ಪುರುಷನ ಶವ ಸಿಕ್ಕಿದೆ. ಯಾರ ಮನೆಯಲ್ಲಾದರೂ ವ್ಯಕ್ತಿ ಕಾಣೆಯಾಗಿದ್ರೆ ಅಥವಾ ಇವನ ಬಗ್ಗೆ ಯಾರಿಗಾದರೂ ಮಾಹಿತಿ ಇದ್ರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಊರಲ್ಲೆಲ್ಲ ವಿಷಯ ಹಬ್ಬಿಸ್ತಾರೆ. ಕೆಲವೇ ಹೊತ್ತಲ್ಲಿ ಒಬ್ಬ ವ್ಯಕ್ತಿ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬರ್ತಾನೆ. ಸಾಬ್, ನಮ್ಮಣ್ಣ ರಾತ್ರಿಯಿಂದ ಮನೆಗೆ ಬಂದಿಲ್ಲ, ಎಲ್ಲಿ ಹೋಗಿದ್ದಾನೋ ಗೊತ್ತಿಲ್ಲ, ದಯವಿಟ್ಟು ಹುಡುಕಿ ಕೊಡಿ ಅಂತ ಪೊಲೀಸರನ್ನ ಕೇಳ್ತಾನೆ. ಪೊಲೀಸರು ಅವನ ಕಂಪ್ಲೇಂಟ್ ತಗೋತಾರೆ. ಅವನನ್ನ ಕೂರಿಸ್ಕೊಂಡು ಡೀಟೇಲ್ ಕೇಳ್ತಾರೆ. ಹಾಗೆ ಮಾತಾಡ್ತಾ ಪೊಲೀಸರು ತಮ್ಮ ಬಳಿ ಇದ್ದ ಫೋಟೋ ತೋರಿಸ್ತಾರೆ. ಅದನ್ನ ನೋಡಿದ ಕೂಡಲೇ, ಸಾಬ್ ಇವನೇ ಸಾಬ್ ನಮ್ಮಣ್ಣ, ಏನಾಯ್ತು ಸಾಬ್ ಇವನಿಗೆ ಅಂತ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ನೋಡು, ಸಮಾಧಾನ ಮಾಡ್ಕೋ, ಯಾರೋ ಇವನನ್ನ ಕೊಲೆ ಮಾಡಿದ್ದಾರೆ, ನಾವು ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದೀವಿ ಅಂತಾರೆ. ನಿಮ್ಮಣ್ಣನ ಹೆಸರೇನು, ಅವನಿಗೆ ಮದುವೆ ಆಗಿದ್ಯಾ, ಅವನ ಫ್ಯಾಮಿಲಿ ಎಲ್ಲಿದೆ, ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಅಂತೆಲ್ಲ ಕೇಳ್ತಾರೆ. ಸಾಬ್, ನಮ್ಮಣ್ಣನ ಹೆಸರು ಮಸ್ತಾನ್, ಮಸ್ತಾನ್ ಚೀತಾ ಅಂತಾನೆ. ಅವನಿಗೆ ಮದುವೆ ಆಗಿದೆ, ಹೆಂಡತಿ ಇದ್ದಾಳೆ, ಮೂವರು ಮಕ್ಕಳೂ ಇದ್ದಾರೆ, ಹೆಂಡತಿ ಹೆಸರು ಜನತಾ ಅಂತಾನೆ. ನಿಮ್ಮಣ್ಣ ಏನು ಕೆಲಸ ಮಾಡ್ತಿದ್ದ, ನಿಮ್ಮಣ್ಣನಿಗೆ ಯಾರ ಜೊತೆ ಆದರೂ ದ್ವೇಷ ಇತ್ತಾ, ಹಣದ ವ್ಯವಹಾರ ಏನಾದರೂ ಮಾಡಿದ್ನಾ ಅಂತ ವಿಚಾರಿಸ್ತಾರೆ. ಎಲ್ಲ ಪ್ರಶ್ನೆಗಳಿಗೂ ಮಸ್ತಾನ್ ತಮ್ಮ ಉತ್ತರ ಕೊಡ್ತಾನೆ. ಸಾಬ್, ನಮ್ಮಣ್ಣ ಮಸ್ತಾನ್ ಚೀತಾ ತುಂಬ ಒಳ್ಳೆ ವ್ಯಕ್ತಿ, ಅವನಿಗೆ ಯಾರ ಜೊತೆನೂ ದ್ವೇಷ ಇರಲಿಲ್ಲ. ಮಸ್ತಾನ್ಗೆ ಮದುವೆಯಾಗಿ ಮೂವರು ಮಕ್ಕಳಿದ್ದಾರೆ. ಅಣ್ಣ ಮನ್ರೇಗಾದಲ್ಲಿ ದಿನಗೂಲಿ ಮಾಡ್ತಿದ್ದ, ಹೆಂಡತಿ ಮಕ್ಕಳನ್ನ ತುಂಬ ಚೆನ್ನಾಗಿ ಸಾಕ್ತಾ ಇದ್ದ ಅಂತ ಅಳ್ಕೊಂಡೇ ಹೇಳ್ತಾನೆ. ಅವನಿಂದ ಎಲ್ಲ ಡೀಟೇಲ್ಸ್ ತಗೊಂಡು, ಸರಿ ಆಯಿತು, ನಾವು ತನಿಖೆ ಮಾಡ್ತೀವಿ, ನೀನು ನಿನ್ನ ಸ್ಟೇಟ್ಮೆಂಟ್ ಬರ್ಸಿ ಹೋಗು, ಪೋಸ್ಟ್ ಮಾರ್ಟಮ್ ಮುಗಿದ ಮೇಲೆ ಶವ ಕೊಡ್ತೀವಿ ಅಂತಾರೆ. ಜೊತೆಗೆ ಪೊಲೀಸರಿಗೆ ಅವನ ಮೇಲೂ ಅನುಮಾನ ಬಂದಿರುತ್ತೆ. ಅದು ಪೊಲೀಸರ ಕಾರ್ಯವೈಖರಿ ಬಿಡಿ. ನೋಡು, ನಮ್ಮ ಅನುಮತಿ ಇಲ್ಲದೆ ನೀನು ಎಲ್ಲೂ ಹೋಗೋ ಹಾಗಿಲ್ಲ ಅಂತ ತಾಕೀತು ಮಾಡ್ತಾರೆ. ಸರಿ ಅಂತ ಮಸ್ತಾನ್ ತಮ್ಮ ಹೋಗ್ತಾನೆ. ಕೂಡಲೇ ಪೊಲೀಸರು 4 ಟೀಮ್ ರೆಡಿ ಮಾಡ್ತಾರೆ. ಫಸ್ಟ್ ಟೀಮ್ CCTV check ಮಾಡೋ ಕೆಲಸ ಮಾಡುತ್ತೆ. Second team mobile location trace ಮಾಡೋದು ಸೇರಿದಂತೆ ಇತರೆ ಟೆಕ್ನಿಕಲ್ ಎವಿಡೆನ್ಸ್ ಕಲೆ ಹಾಕೋಕೆ ಮುಂದಾಗ್ತಾರೆ. ಮೂರನೇ ಟೀಮ್ ಹೆಂಡತಿ ಮತ್ತು ಸಂಬಂಧಿಕರ ಹತ್ರ ವಿಚಾರಣೆ ಮಾಡೋಕೆ ಹೊರಡುತ್ತೆ. ಫೋರ್ತ್ ಟೀಮ್ ಮಸ್ತಾನ್ ಮನೆಯ ಅಕ್ಕಪಕ್ಕದವರ ಹತ್ರ ಹೋಗಿ ವಿಚಾರಣೆ ಆರಂಭಿಸ್ತಾರೆ.
ಪೊಲೀಸರನ್ನ ನೋಡಿ ಅಕ್ಕಪಕ್ಕದ ಜನ ಮೊದಲಿಗೆ ಗಾಬರಿ ಪಟ್ಕೋತಾರೆ. ಪೊಲೀಸರು ಅವರೆಲ್ಲರಿಗೂ ಮೊದಲು ಸಮಾಧಾನ ಹೇಳ್ತಾರೆ. ನೋಡಿ, ಒಂದು ಶವ ಸಿಕ್ಕಿದೆ, ಅದು ಮಸ್ತಾನ್ದು ಅಂತ ಅವನ ತಮ್ಮ ಐಡೆಂಟಿಫೈ ಮಾಡಿದ್ದಾನೆ. ಮಸ್ತಾನ್ ಬಗ್ಗೆ ನಿಮ್ಮ ಹತ್ರ ವಿಚಾರಿಸೋಕೆ ಬಂದಿದ್ದೀವಿ ಅಷ್ಟೇ, ನಿಮಗೆ ಯಾರಿಗೂ ತೊಂದರೆ ಆಗಲ್ಲ, ನಿಮ್ಗೆ ಏನು ಗೊತ್ತೋ ಅದನ್ನು ನಮಗೆ ಮಾಹಿತಿ ಕೊಡಿ ಅಂತ ಪೊಲೀಸರು ಹೇಳ್ತಾರೆ. ಆಯಿತು ಸಾಬ್, ಕೇಳಿ ನಿಮಗೆ ಏನು ತಿಳ್ಕೋಬೇಕು ಅಂತಾರೆ. ಈ ಮಸ್ತಾನ್ ವ್ಯಕ್ತಿ ಹೇಗೆ, ಏನು ಮಾಡ್ತಿದ್ದ ಅಂತ ಕೇಳ್ತಾರೆ. ಅದಕ್ಕೆ ಎಲ್ರೂ ಸಾಬ್, ಈ ಮಸ್ತಾನ್ ಒಳ್ಳೆಯವನೇ, ಏನೂ ತಕರಾರು ಇರಲಿಲ್ಲ ಅಂತಾರೆ. ಹೀಗೆ ಪೊಲೀಸರು ಮಾತಾಡುವಾಗ ಅಲ್ಲೇ ಇದ್ದ ಮಸ್ತಾನ್ ಸಂಬಂಧಿಕರೊಬ್ರು, ಸಾಬ್ ಮಸ್ತಾನ್ ಒಳ್ಳೆಯವನು, ಆದರೆ ಅವನ ಹೆಂಡತಿ ಜನತಾ ಸರಿ ಇಲ್ಲ ಅಂತಾರೆ. ನಿನ್ನೆ ರಾತ್ರಿಯಿಂದ ಗಂಡ ಮಸ್ತಾನ್ ಮನೆಗೆ ಬಂದಿಲ್ಲ ಅಂತ ನಮಗೆಲ್ಲ ಹೇಳಿದ್ಲು. ಮಸ್ತಾನ್ ನಿಮ್ಮ ಮನೆಗೇನಾದರೂ ಬಂದಿದ್ದಾನ ಅಂತ ನಮಗೆ ಫೋನ್ ಮಾಡಿ ಕೇಳಿದ್ಲು. ಯಾಕೋ ನಮಗೆ ಇವಳ ಮೇಲೆ ಅನುಮಾನ ಸಾಬ್, ಯಾಕಂದರೆ ಇವಳು ಯಾವತ್ತೂ ನಮಗೆ ಫೋನ್ ಮಾಡಲ್ಲ, ಮಸ್ತಾನ್ ಬಗ್ಗೆನೂ ಏನೂ ಹೇಳ್ತಾ ಇರಲಿಲ್ಲ, ಎಷ್ಟೋ ದಿನ ಮನೆಗೆ ಬರದೇ ಇದ್ರೂ ಸುಮ್ಮನೆ ಇರ್ತಾ ಇದ್ಲು. ಆದರೆ ಏನಿವತ್ತು ಫೋನ್ ಮಾಡಿ ವಿಚಾರಿಸ್ತಾ ಇದ್ದಾಳಲ್ಲ, ಗಂಡನ ಬಗ್ಗೆ ಇಷ್ಟೊಂದು ಟೆನ್ಷನ್ ತಗೊಂಡು ಕೇಳ್ತಾ ಇದ್ದಾಳಲ್ಲ ಅಂತ ಅವಳ ಮೇಲೆ ಡೌಟ್ ನಮಗೆ ಅಂತಾರೆ. ನಾವೇ ಬಂದು ಸ್ಟೇಷನ್ನಲ್ಲಿ ಮಸ್ತಾನ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಬೇಕು ಅಂತ ಅಂದ್ಕೊಂಡ್ವಿ. ಮಸ್ತಾನ್ ತುಂಬ ಒಳ್ಳೆ ವ್ಯಕ್ತಿ, ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ, ಅವನಾಯ್ತು ಅವನ ಕೆಲಸ ಆಯಿತು, ಇವಳೇ ಏನೋ ಕಿತಾಪತಿ ಮಾಡಿರಬಹುದು, ಸ್ವಲ್ಪ ಸ್ಟ್ರಿಕ್ಟ್ ಆಗಿ ವಿಚಾರಿಸಿ ಅಂತಾರೆ. ಪೊಲೀಸರು ಇವರ ಹತ್ರ ಎಲ್ಲ ಡೀಟೇಲ್ಸ್ ತಗೊಂಡು ಮಸ್ತಾನ್ ಮನೆಗೆ ಹೋಗ್ತಾರೆ. ಮಸ್ತಾನ್ ಹೆಂಡತಿ ಜನತಾ ಮನೆಯಲ್ಲೇ ಇದ್ಲು. ಜನತಾ ಅತ್ತು ಅತ್ತು ಸಾಕಾಗಿದ್ಲು. ಪೊಲೀಸರನ್ನ ನೋಡಿದ ಕೂಡಲೇ, ಸಾಬ್ ನನ್ನ ಗಂಡ ತುಂಬ ಒಳ್ಳೆಯವನು, ನನ್ನನ್ನು ತುಂಬ ಪ್ರೀತಿಸ್ತಿದ್ದ, ಮಕ್ಕಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ, ನಾನು ಏನು ಕೇಳಿದ್ರೂ ಇಲ್ಲ ಅಂತಿರಲಿಲ್ಲ, ಕಷ್ಟಪಟ್ಟು ದುಡಿತಾ ಇದ್ರು, ದುಡಿದ ಹಣ ಎಲ್ಲ ನನಗೆ ತಂದು ಕೊಡ್ತಾಯಿದ್ರು, ಇಂಥ ದೇವರಂಥ ನನ್ನ ಗಂಡನನ್ನು ಯಾರು ಸಾಬ್ ಕೊಂದಿದ್ದು, ನನ್ನ ಮೂವರು ಮಕ್ಕಳನ್ನು ತಬ್ಬಲಿ ಮಾಡಿಬಿಟ್ರು ಸಾಬ್ ಅಂತ ನೆಲ ಬಡ್ದು ಅಳ್ತಾಳೆ. ಸಾಬ್, ಆ ಕೊಲೆಗಡುಕರನ್ನ ಸುಮ್ಮನೆ ಬಿಡಬೇಡಿ ಸಾಬ್, ಅವರಿಗೆ ನನ್ನ ಶಾಪ ಖಂಡಿತ ತಟ್ಟುತ್ತೆ ಅಂತಾಳೆ. ಮೊದಲೇ ಅವಳ ಬಗ್ಗೆ ತಿಳ್ಕೊಂಡಿದ್ದ ಪೊಲೀಸರಿಗೆ ಇವಳು ಮಾಡ್ತಾ ಇರೋದು ಸದಾರಮೆ ನಾಟಕ ಅಂತ ಗೊತ್ತಿತ್ತು. ಅವಳ ಮೇಲೆ ಅನುಮಾನವೂ ಬಲವಾಗಿತ್ತು. ಸರಿ, ಅಂತ್ಯಕ್ರಿಯೆ ಎಲ್ಲ ಮುಗಿಸಿ ಬೇಕಿದ್ರೆ ಹೇಳಿ ಕಳಿಸ್ತೀವಿ, ಸ್ಟೇಷನ್ಗೆ ಬರಬೇಕಾಗುತ್ತೆ ಅಂತ ಹೇಳಿ ಹೊರಟು ಬಿಡ್ತಾರೆ. ಇತ್ತ ಪೊಲೀಸರ ಮತ್ತೊಂದು ಟೀಮ್ CCTV footage ಹಾಗೂ ಜನತಾ ಮತ್ತು ಮಸ್ತಾನ್ ಫೋನ್ ರೆಕಾರ್ಡ್ ತೆಗೆಸ್ತಾರೆ. ಲೊಕೇಶನ್ ಕೂಡ ಟ್ರೇಸ್ ಮಾಡ್ತಾರೆ. ರೆಕಾರ್ಡ್ಸ್ ನೋಡಿದ ಪೊಲೀಸರಿಗೆ ಎಲ್ಲವೂ ಕ್ಲಿಯರ್ ಆಗಿತ್ತು. ಜನತಾಳ ಕಾಲ್ ರೆಕಾರ್ಡ್ಸ್ನಲ್ಲಿ ಯಾವುದೋ ಒಂದು ನಂಬರ್ ಬಹಳ ಸಲ ಇರೋದು ನೋಟ್ ಮಾಡ್ತಾರೆ. ಆ ನಂಬರ್ ಜೊತೆ ಅವಳು ಕಂಟಿನ್ಯೂಸ್ಲಿ ಮಾತಾಡಿರೋದು ಗೊತ್ತಾಗಿತ್ತು. ಅವಳು ಪ್ರತಿದಿನ ಆ ನಂಬರ್ ಜೊತೆ ಗಂಟೆಗಟ್ಟಲೆ ಮಾತಾಡ್ತಾ ಇದ್ಲು. ಕಳೆದ 2 ವರ್ಷಗಳಿಂದನೂ ಆ ನಂಬರ್ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ಲು. ನಂಬರ್ ಯಾರದ್ದು ಅಂತ ಪೊಲೀಸರು ತನಿಖೆ ಮಾಡ್ತಾರೆ. ಆ ನಂಬರ್ ಬಶೀರ್ ಖಾನ್ ಚೀತಾ ಅನ್ನೋನ ಹೆಸರಲ್ಲಿ ರಿಜಿಸ್ಟರ್ ಆಗಿತ್ತು. ಅವಳು ದುಂಗಾಜಿಕ ಬಡಿಯ ಊರವನು, ಅವನೊಬ್ಬ ಹ್ಯಾಂಡಿಕ್ಯಾಪ್. ಅವನ ಬಗ್ಗೆ ಡೀಟೇಲ್ಸ್ ಕಲೆ ಹಾಕಿ ಮೊದಲು ಅವನನ್ನು ಎತ್ಕೊಂಡು ಬನ್ನಿ ಅಂತ ಟೀಮ್ಗೆ ಹೇಳ್ತಾರೆ.
ನನ್ನನ್ನು ಹುಡುಕ್ತಾ ಇದ್ದಾರೆ ಅನ್ನೋದು ಅದು ಹೇಗೋ ಬಶೀರ್ ಖಾನ್ ಚೀತಾಗೆ ಗೊತ್ತಾಗ್ಬಿಡುತ್ತೆ. ಪೊಲೀಸರು ಬರೋಕ್ಕೂ ಮೊದಲು ಎಸ್ಕೇಪ್ ಆಗ್ಬಿಡೋಣ ಅಂತ ತನ್ನ 4 ವೀಲರ್ ಸ್ಕೂಟಿ ತಗೊಂಡು ಹೊರಡ್ತಾನೆ. ಅಷ್ಟರಲ್ಲಿ ಪೊಲೀಸರ ಜೀಪ್ ಅವನನ್ನ ಅಡ್ಡ ಹಾಕಿತ್ತು. ಬದ್ಮಾಶ್, ಎಲ್ಲಿಗೋ ಹೋಗ್ತೀಯಾ ಅಂತ ತಲೆಗೆ 4 ಬಿಟ್ಟು ಠಾಣೆಗೆ ಎಳ್ಕೊಂಡು ಬರ್ತಾರೆ. ಮೊದಲೇ ಹ್ಯಾಂಡಿಕ್ಯಾಪ್, ಅದಕ್ಕೆ ಪೊಲೀಸರು ಜಾಸ್ತಿ ಟ್ರೀಟ್ಮೆಂಟ್ ಕೊಡಲ್ಲ, ಬಾಯಿ ಮಾತಲ್ಲೇ ವಿಚಾರಿಸ್ತಾರೆ. ಎಲ್ಲಿಗೆ ಓಡ್ ಹೋಗ್ತಾ ಇದ್ದೆ? ನಿನ್ಗೂ ಜನತಾಗೂ ಏನು ಸಂಬಂಧ? ನಿನ್ ಜೊತೆ ಅವಳು ಗಂಟೆಗಟ್ಟಲೆ ಮಾತಾಡುವಂಥದ್ದು ಏನಿತ್ತು? ನಿಜ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಲಾಠಿ ಎತ್ತಬೇಕಾಗುತ್ತೆ. ಮೊದಲೇ ಕಾಲಿಲ್ಲ, ಜೊತೆಗೆ ಕೈ ಕೂಡ ಮುರಿದಾಕ್ತೀನಿ ಅಂತ ಪೊಲೀಸರು ಆವಾಜ್ ಹಾಕ್ತಾರೆ. ಸಾಬ್, ನನಗೆ ಏನೂ ಗೊತ್ತಿಲ್ಲ, ನನ್ನನ್ನು ಯಾಕೆ ಕರ್ಕೊಂಡು ಬಂದಿದ್ದೀರಿ, ನಾನೇನು ಮಾಡಿದೆ, ನಾನು ಕೆಲಸಕ್ಕೆ ಹೋಗ್ತಾ ಇದ್ದೆ ಅಷ್ಟೇ ಅಂತ ಡೌ ಮಾಡ್ತಾನೆ. ಇವೆಲ್ಲ ನಾಟಕ ನಮ್ಮ ಹತ್ರ ನಡೆಯಲ್ಲ, ನಿಜ ಹೇಳಿದ್ರೆ ಬದುಕೋತೀಯ, ಸತ್ಯ ಬಾಯ್ಬಿಡು ಬದ್ಮಾಶ್. ಮಸ್ತಾನ್ ಹಾಗೂ ಜನತಾ ಜೊತೆ ನಿನಗೆ ಏನು ಸಂಬಂಧ? ಮಸ್ತಾನ್ ನನ್ನ ಯಾಕೆ ಕೊಲೆ ಮಾಡದೆ ಹೇಳು ಅಂತ ಆವಾಜ್ ಹಾಕ್ತಾರೆ. ಆದರೆ ಈ ಐನಾತಿ ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇದ್ದ ಅಂದರೆ ಪೊಲೀಸರು ಎಷ್ಟೇ ಖಡಕ್ಕಾಗಿ ಕೇಳಿದ್ರೂ ಅಮಾಯಕನ ಥರ ಉತ್ತರ ಕೊಡ್ತಿದ್ದ. ಸಾಬ್, ನಾನು ಹ್ಯಾಂಡಿಕ್ಯಾಪ್, ನನಗೆ ಸರಿಯಾಗಿ ಓಡೋಕೆ ಆಗಲ್ಲ, ಅಂಥದ್ರಲ್ಲಿ ನಾನು ಹೇಗೆ ಕೊಲೆ ಮಾಡೋಕೆ ಸಾಧ್ಯ? ನಾನು ಯಾರನ್ನೂ ಕೊಲೆ ಮಾಡಿಲ್ಲ, ನಾನೇನೂ ಮಾಡಿಲ್ಲ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಂತಾನೆ. ಅಲ್ಲಿಗೆ ಪೊಲೀಸರ ಪೇಷನ್ಸ್ ಮೀರಿತ್ತು. ಛಟೀರಂತ ಬಶೀರ್ ಕೆನ್ನೆ ಮೇಲೆ ಪೊಲೀಸ್ ಕೈ ಬೆರಳ ಗುರುತು ಮೂಡಿತ್ತು. ಯಾವಾಗ ನೋವು ಚುರುಕ್ ಅಂತೋ ಬಶೀರ್ಗೆ ಎಲ್ಲ ನೆನಪಾಗಿತ್ತು. ಸಾಬ್ ಹೊಡಿಬೇಡಿ, ಎಲ್ಲ ನಿಜ ಹೇಳ್ತೀನಿ ಅಂತಾನೆ. ಇಲ್ಲಿಂದ ತನ್ನ ಕಥೆ ಸ್ಟಾರ್ಟ್ ಮಾಡ್ತಾನೆ. ಸಾಬ್, ಕೊಲೆ ಮಾಡಿದ್ದು ತಾನೇ ಅಂತ ಕನ್ಫೆಸ್ ಮಾಡ್ಕೋತಾನೆ. ಬಶೀರ್ ಸ್ಟೇಟ್ಮೆಂಟ್ ಆಧರಿಸಿ ಜನತಾಳನ್ನ ಕೂಡ ಠಾಣೆಗೆ ಕರ್ಕೊಂಡು ಬರ್ತಾರೆ. ಠಾಣೆಯಲ್ಲಿ ಬಶೀರ್ನನ್ನ ನೋಡಿದ ಕೂಡಲೇ ಜನತಾ ಗಾಬರಿ ಬಿದ್ದಿದ್ಲು. ಇನ್ನು ನಾನು ಸುಳ್ಳು ಹೇಳಿದ್ರೆ ನನಗೂ ಪೊಲೀಸ್ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗುತ್ತೆ, ಎಲ್ಲ ಒಪ್ಕೊಳ್ಳೋದೇ ಸರಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಠಾಣೆಯಲ್ಲಿ ಕೂರಿಸಿ ಪೊಲೀಸರು ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ನಿನ್ಗೂ ಈ ಬಶೀರ್ಗೂ ಏನ್ ಸಂಬಂಧ, ಮಸ್ತಾನ್ನನ್ನ ಯಾಕೆ ಕೊಲೆ ಮಾಡಿದೆ ಅಂತಾರೆ. ಮನಸ್ಸಲ್ಲಿ ಭಯ ಇದ್ರೂ ಒಂದು ಡೈಸ್ ಹಾಕೋಣ ಅಂತ, ಸಾಬ್ ನಾನೇನೂ ಮಾಡಿಲ್ಲ, ನನಗೆ ಏನೂ ಗೊತ್ತಿಲ್ಲ ಅಂತಾಳೆ. ಪೊಲೀಸರು ತಮ್ಮ ಹತ್ರ ಇದ್ದ ಕಾಲ್ ರೆಕಾರ್ಡ್ಸ್ ಅವಳ ಮುಂದೆ ಇಡ್ತಾರೆ. ನೋಡು, ಬಶೀರ್ ಈಗಾಗಲೇ ಕನ್ಫೆಸ್ ಮಾಡಿ ಆಗಿದೆ, ನಿನ್ನ ಹೆಸರು ಹೇಳಿದ್ದಾನೆ, ಇನ್ನು ನಿನ್ನ ನಾಟಕ ನಡೆಯಲ್ಲ, ಮರ್ಯಾದೆಯಿಂದ ನೀನಾಗೆ ಎಲ್ಲ ಹೇಳಿದ್ರೆ ಸರಿ ಅಂತ ಪೊಲೀಸರು ಗದರಿಸ್ತಾರೆ. ಇನ್ನು ನನ್ನ ಆಟ ನಡೆಯಲ್ಲ ಅಂತ ಗೊತ್ತಾದ್ಮೇಲೆ ಜನತಾ ತನ್ನ ಕಥೆ ಶುರು ಮಾಡ್ತಾಳೆ. ಹೌದು ಸಾಬ್, ನಾನೇ ಕೊಲೆ ಪ್ಲಾನ್ ಮಾಡಿದ್ದು, ಮಸ್ತಾನ್ ನನ್ನ ಸಾಯಿಸಿ ನಾವಿಬ್ರು ಓಡ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ನಾವು ಓಡ್ ಹೋಗೋಕ್ಕೂ ಮೊದಲೇ ನೀವು ಲಾಕ್ ಮಾಡಿದ್ರಿ ಅಂತ ಸ್ವಲ್ಪವೂ ಅಳುಕಿಲ್ಲದೆ ಹೇಳ್ತಾಳೆ. ಇಲ್ಲಿಂದ ತನ್ನ ಬ್ಯಾಡ್ ಲವ್ ಸ್ಟೋರಿ ಸ್ಟಾರ್ಟ್ ಮಾಡ್ತಾಳೆ. ಸಾಬ್, 12 ವರ್ಷದ ಹಿಂದಿನ ಮಾತು. ನನಗಾಗ ಜಸ್ಟ್ 17 ವರ್ಷ. ನನ್ನ ಮದುವೆ ಮಸ್ತಾನ್ ಜೊತೆ ಆಗಿತ್ತು. ಅವನಿಗೆ 30 ವರ್ಷ. ನಮ್ಮಿಬ್ಬರ ಮಧ್ಯೆ 13 ವರ್ಷದ ಏಜ್ ಗ್ಯಾಪ್ ಇತ್ತು. ನಾವಿಬ್ಬರೂ ಚೆನ್ನಾಗೇ ಇದ್ವಿ. ನಮಗೆ 3 ಮಕ್ಕಳೂ ಆದವು. ನಾನು ಮಕ್ಕಳನ್ನು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಇರ್ತಾ ಇದ್ದೆ. ಮಸ್ತಾನ್ ತುಂಬ ಒಳ್ಳೆಯವನು, ಹೊರಗೆ ಹೋಗಿ ಕೆಲಸ ಮಾಡ್ತಾ ಇದ್ದ.
ನನ್ನನ್ನು ಮತ್ತು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇದ್ದ. ಆದರೆ ಬರ್ತಾ ಬರ್ತಾ ಯಾಕೋ ಅವನ ಬಿಹೇವಿಯರ್ ಬದಲಾಗಿತ್ತು. ಅವನು ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಅವನನ್ನು ನೋಡಿದರೆ ನನಗೆ ಕೋಪ ಬರ್ತಾ ಇತ್ತು. ಮಸ್ತಾನ್ ಮನ್ರೇಗಾದಲ್ಲಿ ಕೆಲಸ ಮಾಡ್ತಿದ್ದ. ಅವನಿಗೆ ಯಾವಾಗಲೂ ಹಣದ ತಾಪತ್ರಯ ಇರ್ತಿತ್ತು. ಆದರೆ ಹೆಂಗಾದ್ರೂ ಮಾಡಿ ನಮ್ಮ ಬೇಕು ಬೇಡಗಳನ್ನು ಪೂರೈಸ್ತಿದ್ದ. ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಬಶೀರ್ನ ಪರಿಚಯ ಆಯಿತು. ಬಶೀರ್ಗೆ 29 ವರ್ಷ. ಆದರೆ ಬಶೀರ್ ಒಬ್ಬ ಅಂಗವಿಕಲ. ಅವನ ಕಾಲುಗಳಲ್ಲಿ ಸ್ವಾಧೀನ ಇಲ್ಲ. ಬೈಸಾಖಿ ಇಲ್ಲದೆ ಅವನು ನಿಂತ್ಕೊಳ್ಳೋಕೆ ಆಗಲ್ಲ. ಆದರೆ ಅದೇನೋ ಗೊತ್ತಿಲ್ಲ, ನನಗೆ ಅವನ ಅಂಗವೈಕಲ್ಯ ಸೆಕೆಂಡರಿ ಅನಿಸ್ತು. ಅವನು ನನ್ನ ಜೊತೆ ತುಂಬ ಪ್ರೀತಿಯಿಂದ ಮಾತಾಡ್ತಿದ್ದ. ನನಗೆ ಅವನ ಜೊತೆ ಮಾತಾಡೋದು ಇಷ್ಟ ಆಗ್ತಿತ್ತು. ನಾನು ಸ್ಲೋಲಿ ಅವನನ್ನು ಪ್ರೀತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ಸಾಬ್ ಅಂತ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾಳೆ. ಹೀಗಿರುವಾಗ 1.5 ವರ್ಷದ ಹಿಂದೆ ನಾನು ನಿನ್ನನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಬಶೀರ್ ನನಗೆ ಹೇಳಿದ್ದ. ನಿನ್ನ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ, ನಾನು ನಿನ್ನ ಮದುವೆ ಆಗ್ತೀನಿ, ಬಾ ದೂರ ಎಲ್ಲಾದರೂ ಓಡ್ ಹೋಗೋಣ ಅಂದಿದ್ದ. ಅವನ ಮಾತು ಕೇಳಿದ ನನಗೆ ಸಂತೋಷ ಆಗಿತ್ತು. ಮರು ಮಾತಾಡದೆ ಅವನ ಜೊತೆ ಓಡ್ ಹೋದೆ. ಒಂದು ಕ್ಷಣನೂ ನನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡಲಿಲ್ಲ. ಈ ವಿಷಯ ಮಸ್ತಾನ್ಗೆ ಗೊತ್ತಾಯಿತು. ಅವನು ಕಂಪ್ಲೇಂಟ್ ಕೊಟ್ಟ. ನನ್ನನ್ನು ಹಿಡ್ಕೊಂಡು ಬಂದರು. ರಿಲೇಟಿವ್ಸ್ ಎಲ್ಲ ಸೇರಿ ಬುದ್ಧಿವಾದ ಹೇಳಿದರು. ಈ ಬಾರಿ ನಿನ್ನನ್ನು ಕ್ಷಮಿಸ್ತಾ ಇದ್ದೀವಿ, ಮತ್ತೆ ಹೀಗೆಲ್ಲ ಮಾಡಬೇಡ, ಮಕ್ಕಳನ್ನು ನೋಡಿಕೊಂಡು ಮಸ್ತಾನ್ ಜೊತೆ ಇರುವಂತ ತಾಕೀತು ಮಾಡಿದರು. ನಾನು ಕೂಡ ಅತ್ಕೊಂಡು ನನ್ನಿಂದ ತಪ್ಪಾಗಿದೆ, ಇನ್ಮೇಲೆ ಹೀಗೆಲ್ಲ ಆಗಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಮಸ್ತಾನ್ ಜೊತೆಗೆ ಮಾತಾಡಿ ಮನೆ ಸೇರಿಕೊಂಡೆ. ಮಸ್ತಾನ್ ಒಳ್ಳೆಯವನು. ಅವನು ಮಕ್ಕಳ ಮುಖ ನೋಡಿಕೊಂಡು ನನಗೆ ಸೆಕೆಂಡ್ ಚಾನ್ಸ್ ಕೊಟ್ಟ. ಸರಿ, ಆಗಿದ್ದು ಆಗೋಯ್ತು, ಇನ್ಮೇಲೆ ಹೀಗೆಲ್ಲ ಮಾಡಬೇಡ, ನಿನಗೆ ನಾನು ಏನು ಕಡಿಮೆ ಮಾಡಿದ್ದೀನಿ, ಮಕ್ಕಳನ್ನು ಮನೆಯನ್ನು ನೋಡಿಕೊಂಡು ಇರುವಂದ. ಜೊತೆಗೆ ಯಾರ ಜೊತೆನೂ ಮಾತಾಡಬೇಡ ಅಂತ ಕಂಡೀಷನ್ ಕೂಡ ಹಾಕಿದ್ದ. ಸ್ವಲ್ಪ ದಿನ ಎಲ್ಲವೂ ಸರಿ ಹೋಯಿತು. ನಾನು ಸುಮ್ಮನೆ ಇದ್ದೆ. ಬಶೀರ್ ನಂಬರ್ ಬ್ಲಾಕ್ ಮಾಡಿದ್ದೆ. ಆದರೆ ಬಶೀರ್ಗೆ ನನ್ನನ್ನು ಮರೆಯೋಕೆ ಆಗಿರಲಿಲ್ಲ. ಅವನು ಹೇಗೋ ಮಾಡಿ ಮತ್ತೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದ. ಮತ್ತೆ ನಾವಿಬ್ಬರು ಕನೆಕ್ಟ್ ಆದ್ವಿ. ಮತ್ತೆ ಗಂಟೆಗಟ್ಟಲೆ ಮಾತಾಡ್ತಾ ಇದ್ವಿ. ಆದರೆ ಈ ಬಾರಿ ಇದ್ಯಾವುದು ಮಸ್ತಾನ್ಗೆ ಗೊತ್ತಾಗದ ಹಾಗೆ ಮ್ಯಾನೇಜ್ ಮಾಡಿದ್ವಿ ಅಂತ ಜನತಾ ಪೊಲೀಸರಿಗೆ ಹೇಳ್ತಾಳೆ. ಹೋಗ್ತಾ ಹೋಗ್ತಾ ನಮ್ಮಿಬ್ಬರ ಪ್ರೀತಿ ಜಾಸ್ತಿ ಆಗಿತ್ತು. ಇಬ್ಬರು ಒಬ್ಬರಿಗೊಬ್ಬರು ಬಿಟ್ಟಿರಲಾರದಷ್ಟು ಹತ್ತಿರ ಆದ್ವಿ. ಆದರೆ ಗಂಡ ಮಸ್ತಾನ್ ನಮ್ಮಿಬ್ಬರ ಸಂಬಂಧಕ್ಕೆ ಅಡ್ಡಿಯಾಗಿದ್ದ. ಅವನು ಮಸ್ತಾನ್ ಬದುಕಿರೋ ತನಕ ನಾವಿಬ್ಬರು ಬಹಿರಂಗವಾಗಿ ಒಟ್ಟಿಗೆ ಇರೋಕೆ ಸಾಧ್ಯವಿಲ್ಲ ಅನ್ನೋ ಸತ್ಯ ನಮಗೆ ಗೊತ್ತಿತ್ತು. ಸೊ ಮಸ್ತಾನ್ನ ಮಠಾಶ್ ಮಾಡಬೇಕು ಅಂತ ಷಡ್ಯಂತ್ರ ಮಾಡಿದೆ. ಇದನ್ನು ಬಶೀರ್ಗೂ ಹೇಳಿದೆ. ನೋಡು ಬಶೀರ್, ನಾವಿಬ್ಬರು ಹೀಗೆ ಎಷ್ಟು ದಿನ ಅಂತ ಕದ್ದು ಮುಚ್ಚಿ ಸಿಗೋದು, ಮಾತಾಡೋದು, ನಾವು ಒಂದಾಗಬೇಕು ಅಂದರೆ ಮಸ್ತಾನ್ನ ಎತ್ತಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂದೆ. ಮಸ್ತಾನ್ನನ್ನು ನಮ್ಮ ದಾರಿಯಿಂದ ಕಿತ್ತಾಕಬೇಕು ಅಂದಾಗ ಬಶೀರ್ ಹೆದರ್ಬಿಟ್ಟಿದ್ದ. ಮಸ್ತಾನ್ ಕೊಲೆ ಮಾಡೋದು ಸುಲಭ ಅಲ್ಲ, ನಾನಂತೂ ಹ್ಯಾಂಡಿಕ್ಯಾಪ್, ನನ್ನಿಂದ ಹೇಗೆ ಸಾಧ್ಯ ಅಂತ ಅಂದಿದ್ದ.
ನೋಡು ಬಶೀರ್, ಮಸ್ತಾನ್ಗೆ ಕುಡಿಯೋ ಚಟ ಇದೆ, ಅವನನ್ನು ಹೇಗಾದರೂ ಮಾಡಿ ನೀನು ಕರ್ಕೊಂಡು ಹೋಗಿ ಚೆನ್ನಾಗಿ ಕುಡಿಸು, ಆಮೇಲೆ ಆರಾಮಾಗಿ ಕೊಲೆ ಮಾಡಬಹುದು ಅಂದೆ. ಅದಕ್ಕೂ ಬಶೀರ್ ಒಪ್ಪಲಿಲ್ಲ. ಕೊನೆಗೆ ನಾನು, ನೋಡು ನಿನ್ನ ಬಿಟ್ಟು ಇರೋಕೆ ನನ್ನಿಂದ ಆಗಲ್ಲ, ನೀನು ಈ ಕೆಲಸ ಮಾಡಲೇಬೇಕು, ನನ್ನ ಮೇಲೆ ಆಣೆ ಅಂದೆ. ಕೊನೆಗೆ ಬಶೀರ್ ಒಪ್ಕೊಂಡ. ಇಬ್ಬರು ಸೇರಿಕೊಂಡು 10 ತಿಂಗಳಿಂದ ಪ್ಲಾನ್ ಮಾಡಿದ್ವಿ. ಒಂದೊಳ್ಳೆ ಟೈಮ್ಗೆ ಕಾಯ್ತಾ ಇದ್ವಿ. ಸಾಯಿಸೋಕು ಮೊದಲು ಇಬ್ಬರೂ ಸೇರಿ 2-3 ದಿನ ಜಾಗ ಹುಡುಕಿದ್ವಿ. ಒಂದು ತಿಂಗಳ ಹಿಂದೆ ಒಂದು ಪರ್ಫೆಕ್ಟ್ ಜಾಗ ಸಿಕ್ತು. ಆವತ್ತು 7 ಏಪ್ರಿಲ್ 2025 ಸಂಜೆ ಸಮಯ. ಇದೇ ಬೆಸ್ಟ್ ಟೈಮ್ ಅಂತ ಡಿಸೈಡ್ ಮಾಡಿದ್ವಿ. ಮಸ್ತಾನ್ಗೆ ದುಡ್ಡಿನ ಅವಶ್ಯಕತೆ ಇತ್ತು. ಅವನಿಗೆ ಎಮರ್ಜೆನ್ಸಿ ದುಡ್ಡು ಬೇಕು ಅನ್ನೋ ವಿಷಯವನ್ನು ನಾನು ಬಶೀರ್ಗೆ ಹೇಳಿದ್ದೆ. ಅವತ್ತು ಮನ್ರೇಗಾದಲ್ಲಿ ಕೆಲಸ ಮಾಡಿಕೊಂಡು ಮಸ್ತಾನ್ ಮನೆಗೆ ಬಂದಿದ್ದ. ಅಷ್ಟೊತ್ತಿಗೆ ಬಶೀರ್ ಫೋನ್ ಮಾಡಿದ್ದ. ನನ್ನ ಹತ್ರ ಎಣ್ಣೆ ಇದೆ, ದುಡ್ಡು ಇದೆ, ಪಾರ್ಟಿ ಮಾಡೋಣ ಬಾ ಅಂತ ಕರ್ದ ಅಂತ ಜನತಾ ಹೇಳ್ತಾಳೆ. ಅಲ್ಲ ಕಣಮ್ಮ, ನೀನು ಓಡ್ ಹೋಗಿದ್ದು ಇದೇ ಬಶೀರ್ ಜೊತೆ ಅಂತ ಮಸ್ತಾನ್ಗೆ ಗೊತ್ತಿರಲಿಲ್ವಾ? ಅವರಿಬ್ರು ಹೇಗೆ ಸ್ನೇಹಿತರಾಗಿದ್ರು ಅಂತ ಪೊಲೀಸರು ಕೇಳಿದ್ರು. ಸಾಬ್, ಇಬ್ರೂ ಕುಡುಕರು ಸಾಬ್, ಕುಡಿಯೋಕೆ ಹಣ ಕೊಡ್ತಾರೆ ಅಂದರೆ ಒಂದಾಗ್ಬಿಡ್ತಾರೆ. ಮಸ್ತಾನ್ಗೆ ಬಶೀರ್ ಮುಂಚೆಯಿಂದನೂ ಪರಿಚಯ ಇದ್ದ. ನಾನು ಅವನ ಜೊತೆಗೆ ಓಡ್ ಹೋಗಿದ್ದೆ ಅಂತಾನೂ ಗೊತ್ತಿತ್ತು. ಆದರೂ ಇಬ್ರು ಗ್ಲಾಸ್ಮೇಟ್ಸ್ ಆಗಿದ್ರು. ಅದಕ್ಕೆ ಅವತ್ತು ಫೋನ್ ಮಾಡಿ ಕರೆದಾಗ ಮಸ್ತಾನ್ ಸೀದಾ ನಸೀರಾಬಾದ್ನ ರಾಜೋಸಿ ನಗರ್ ಬ್ರಿಡ್ಜ್ನ ಹೌಸಿಂಗ್ ಬೋರ್ಡ್ ಹತ್ರ ಇರೋ ಪಾಳು ಬಿದ್ದ ಜಾಗಕ್ಕೆ ಹೋದ ಸಾಬ್ ಅಂತಾಳೆ. ಬಿಟ್ಟಿ ಎಣ್ಣೆ, ಖರ್ಚಿಗೆ ದುಡ್ಡು ಸಿಗುತ್ತೆ ಅನ್ನೋ ಖುಷಿಯಲ್ಲಿ ಮಸ್ತಾನ್ ಏಪ್ರಿಲ್ 7ರ ಸಂಜೆ ತನ್ನ ಟೂ ವೀಲರ್ ತಗೊಂಡು ಬಶೀರ್ ಹೇಳಿದ ಜಾಗಕ್ಕೆ ಹೋದ. ಕೊಲೆಗೆ ಸ್ಕೆಚ್ ಹಾಕಿದ್ದ ಬಶೀರ್ ಮಸ್ತಾನ್ಗಾಗಿ ವೇಟ್ ಮಾಡ್ತಿದ್ದ. ಎಣ್ಣೆ ಜೊತೆಗೆ ಚಾಕು ಕೂಡ ತಂದಿದ್ದ. ಬಟ್ ಇವತ್ತು ನಾನು ಕುಡೀತಿರೋ ಎಣ್ಣೆ ನನ್ನ ಲಾಸ್ಟ್ ಡ್ರಿಂಕ್ ಆಗುತ್ತೆ ಅನ್ನೋದು ಮಸ್ತಾನ್ಗೆ ಗೊತ್ತೇ ಇರಲಿಲ್ಲ. ಮೊದಲು ಬಶೀರ್ ಮಸ್ತಾನ್ಗೆ ಕಂಠ ಪೂರ್ತಿ ಕುಡಿಸಿದ. ಡೌಟ್ ಬರ್ದೇ ಇರಲಿ ಅಂತ ತಾನೂ ಅವನ ಜೊತೆ ಕುಡ್ದ. ಬಟ್ ಜಾಸ್ತಿ ಕುಡಿಲಿಲ್ಲ. ಕೊಲೆ ಮಾಡೋಕ್ಕೆ ಎಷ್ಟು ಧೈರ್ಯ ಬೇಕೋ ಅಷ್ಟು ಮಾತ್ರ ಕುಡ್ದ. ಯಾವಾಗ ಮಸ್ತಾನ್ ಫುಲ್ ಟೈಟ್ ಆದ್ನೋ ಬಶೀರ್ ತನ್ನ ಜೇಬಿಂದ ಚಾಕು ತೆಗೆದು ಕತ್ತು ಕೊಯ್ದು ಬಿಟ್ಟ. ಆ ಟೈಮಲ್ಲಿ ಮಸ್ತಾನ್ ಬಚಾವಾಗೋಕೆ ತುಂಬ ಟ್ರೈ ಮಾಡಿದ್ನಂತೆ. ಆದರೆ ಬಶೀರ್ ಅವನ ಕಥೆ ಮುಗಿಸಿದ್ದ ಸಾಬ್. ಕೊಲೆ ಮಾಡಿದ ನಂತರ ತನ್ನ ಫೋರ್ ವೀಲರ್ನಲ್ಲಿ ಬಶೀರ್ ಓಡಿ ಹೋದ ಸಾಬ್ ಅಂತಾಳೆ. ಅದಕ್ಕೆ ಪೊಲೀಸರು ಕೊಲೆ ಮಾಡುವಾಗ ಸ್ಥಳದಲ್ಲಿ ನೀನು ಇದ್ದ ಅಂತ ಕೇಳ್ತಾರೆ. ಅದಕ್ಕವಳು, ಇಲ್ಲ ಸಾಬ್, ನಾನು ಅಲ್ಲಿರಲಿಲ್ಲ, ಬಟ್ ಕೊಲೆ ಹೇಗೆ ಮಾಡಿದೆ ಅಂತ ಬಶೀರ್ ನನಗೆ ಆಮೇಲೆ ಹೇಳ್ದ ಅಂತ ಹೇಳ್ತಾಳೆ. ಮಸ್ತಾನ್ ಕೊಲೆಯನ್ನ ಬೇರೆಯವರ ತಲೆಗೆ ಕಟ್ಟೋಣ ಅಂತ ಪ್ಲಾನ್ ಮಾಡಿದ್ವಿ. ಕೆಲವು ದಿನಗಳ ಹಿಂದೆ ನಾನು ಕೂಡ ಮಸ್ತಾನ್ ಜೊತೆ ಕೆಲಸಕ್ಕೆ ಹೋಗಿದ್ದೆ. ಅಲ್ಲಿ ರಂಜೀತ್ ಅನ್ನೋನ ಜೊತೆಗೆ ಜೋರ್ ಜಗಳ ಆಗಿತ್ತು. ರಂಜೀತ್ ನನ್ನ ಮತ್ತು ಮಸ್ತಾನ್ ಮೇಲೆ ಕೈ ಮಾಡಿದ್ದ. ಅದಕ್ಕೆ ರಂಜೀತ್ ವಿರುದ್ಧ ನಾನು ದೂರು ಕೂಡ ಕೊಟ್ಟಿದ್ದೆ. ಮನ್ರೇಗಾದಲ್ಲಿ ಏನೋ ಗೋಲ್ಮಾಲ್ ಮಾಡಿದ್ದಾನೆ, ಕೇಳಿದ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಅಂತ ರಂಜೀತ್ ಮತ್ತು ಇತರರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೆ. ಆಗ್ಲಿಂದ ರಂಜೀತ್ ಮತ್ತು ಮಸ್ತಾನ್ಗೆ ಆಗ್ಬರ್ತಾ ಇರಲಿಲ್ಲ.
ಇದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದೆ. ಹೇಗೂ ರಂಜಿತ್ ಮತ್ತು ಮಸ್ತಾನ್ ನಡುವೆ ದ್ವೇಷ ಇದೆ, ರಿವೆಂಜ್ಗಾಗಿ ರಂಜಿತ್ ಮಸ್ತಾನ್ನ ಕೊಲೆ ಮಾಡಿದ್ದಾನೆ ಅಂತ ಬಿಂಬಿಸೋಣ ಅನ್ಕೊಂಡೆ ಸಾಬ್, ಆದರೆ ನಮ್ಮ ಪ್ಲಾನ್ ಪೂರ್ತಿ ಸಕ್ಸಸ್ ಆಗಲಿಲ್ಲ ಅಂತಾಳೆ. ಇವಳ ಸ್ಟೇಟ್ಮೆಂಟ್ ದಾಖಲಿಸಿಕೊಂಡ ಪೊಲೀಸರು ಇವಳನ್ನ ಲಾಕಪ್ಗೆ ಹಾಕ್ತಾರೆ. ಅಲ್ಲಿಗೆ ಕೊಲೆಯಾದ ಕೇವಲ 48 ಗಂಟೆಯೊಳಗೆ ಪೊಲೀಸರು ಕೊಲೆಗಾರರನ್ನ ಹಿಡಿದು ಕಂಬಿ ಹಿಂದೆ ತಳ್ಳಿದ್ರು. ಈ ಕೇಸ್ ಬಗ್ಗೆ ಅಜ್ಮೇರ್ನ SP Vandita Rana ಅವರು ಮಾತಾಡಿದ್ರು. ಮಸ್ತಾನ್ ಕೊಲೆ ಆರೋಪದಲ್ಲಿ ಜನತಾ ಮತ್ತು ಬಶೀರ್ ಖಾನ್ ಎಂಬ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ. ಈ ಇಬ್ಬರಿಗೂ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ. ಶವವನ್ನ ಕುಟುಂಬದವರಿಗೆ ಹಸ್ತಾಂತರ ಮಾಡಿದ್ದೀವಿ. ವಿಧಿವಿಧಾನದಂತೆ ಅವರು ದಫನ್ ಮಾಡಿದ್ದಾರೆ. 48 ಗಂಟೆಯಲ್ಲಿ ಕೊಲೆ ಕೇಸ್ ಕ್ರ್ಯಾಕ್ ಮಾಡಿದ್ದೀವಿ ಅಂತ ಹೇಳಿದ್ರು. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ನಾವು ಈ ಜನ್ಮದಲ್ಲಿ ಕೆಟ್ಟ ಕೆಲಸ ಮಾಡಿದರೆ ಮುಂದಿನ ಜನ್ಮದಲ್ಲಿ ಯಾವುದೋ ಪ್ರಾಣಿ ಪಕ್ಷಿಯಾಗಿ ಹುಟ್ತೀವಿ, ಇಲ್ಲ ಅಂಗವಿಕಲರಾಗಿ ಹುಟ್ತೀವಿ ಅಂತಾರೆ. ಅಂಗವೈಕಲ್ಯ ಶಾಪ ಅಲ್ಲ. ತಮ್ಮ ವಿಕಲಾಂಗತೆಯನ್ನು ಮೆಟ್ಟಿ ನಿಂತು ಅದೆಷ್ಟೋ ಜನ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ. ಆದರೆ ಈ ಬಶೀರ್ ಮಾತ್ರ ಹೆಣ್ಣಿನ ಮೋಹಕ್ಕೆ ಬಿದ್ದು ಮಾಡಬಾರದನ್ನು ಮಾಡಿದ್ದಾನೆ. ನಿಜಕ್ಕೂ ಜನತಾ ಮೇಲೆ ಕೋಪ ಬರುತ್ತೆ. ಒಳ್ಳೆ ಗಂಡ, ಮುದ್ದಾದ ಮಕ್ಕಳು ಇದ್ರೂ ಒಬ್ಬ ಹ್ಯಾಂಡಿಕ್ಯಾಪ್ ಹಿಂದೆ ಬಿದ್ದು ಜೀವನ ಹಾಳು ಮಾಡಿಕೊಂಡಿದ್ದಾಳೆ. ಒಂದು ಗಮನಿಸಿ, ನಾವು ಮಾಡಿರೋ ಅಷ್ಟು ಎಪಿಸೋಡ್ಗಳಲ್ಲಿ ಯಾವ್ಯಾವ ಗಂಡಂದಿರು ಟ್ರ್ಯಾಕ್ ತಪ್ಪಿರೋ ತಮ್ಮ ಹೆಂಡತಿಗೆ ಸೆಕೆಂಡ್ ಚಾನ್ಸ್ ಕೊಟ್ಟಿದ್ದಾರೋ ಅವರೆಲ್ಲ ಪರಲೋಕಕ್ಕೆ ಹೋಗಿದ್ದಾರೆ. ಎಲ್ಲರೂ ಹಾಗೇ ಇರ್ತಾರೆ ಅಂತ ಅಲ್ಲ, ಬಟ್ ಇಷ್ಟ ಇಲ್ಲ ಅಂದಮೇಲೆ ಬಿಟ್ಬಿಡಬೇಕು, ಎಲ್ಲೋ ಹೋಗಿ ಜೀವನ ಮಾಡ್ಕೊ ಅಂತ ಸುಮ್ಮನಾಗಬೇಕು. ಅದು ಬಿಟ್ಟು ಹೀಗೆ ಸಾಯಿಸೋದು ಸಾಯೋದು ಯಾಕೆ ಬೇಕು ಹೇಳಿ? ಪಾಪ ಏನೂ ಅರಿಯದ ಮುಗ್ಧ ಮಕ್ಕಳು ಅನಾಥರಾಗ್ತಾರೆ. ನಮ್ಮ ಇವತ್ತಿನ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಸ್ಲೋ ಅನಿಸಿದರೆ 2x ಸ್ಪೀಡ್ನಲ್ಲಿ ನೋಡಬಹುದು. ಅಂದಹಾಗೆ ಒಂದು ಸವಿನಯ ಪ್ರಾರ್ಥನೆ, ಕೆಲವರು ಆ ಜಾತಿಯವರ ಸ್ಟೋರಿ ಮಾಡಿ ಈ ಜಾತಿಯವರ ಸ್ಟೋರಿ ಮಾಡಿ ಅಂತ ಕಾಮೆಂಟ್ ಮಾಡ್ತಾರೆ. ದಯವಿಟ್ಟು ಅಂಥವರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಾವು ಮಾಡೋ ಎಪಿಸೋಡ್ಗಳನ್ನು ಫಾಲೋ ಮಾಡಿ, ಗೊತ್ತಾಗುತ್ತೆ. ನಾವು ಎಲ್ಲ ರೀತಿಯ crime ಸ್ಟೋರಿಗಳನ್ನು ಮಾಡ್ತೀವಿ. ಕ್ರಿಮಿನಲ್ಗಳಿಗೆ ಯಾವುದೇ ಜಾತಿ ಇಲ್ಲ, ಅವರು ಕ್ರಿಮಿನಲ್ಗಳು ಅಷ್ಟೆ. ಅವರು ಇರಬೇಕಾದ ಜಾಗ ಒಂದೇ, ಅದು ಜೈಲ್. ಎಲ್ಲರೂ ಹುಷಾರಾಗಿ, ಎಚ್ಚರವಾಗಿ, ಜಾಗೃತವಾಗಿರಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much.